Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಜುಲೈ ತಿಂಗಳಿಂದ ಪ್ರತಿ ತಿಂಗಳು ನಿಮ್ಮ ಖಾತೆಗೆ 8,500 ಹಣ ಖಾತೆಗೆ ಜಮಾ ಆಗತ್ತೆ ಸ್ನೇಹಿತರೆ. ಆದ್ರೆ ನೀವೆಲ್ಲರೂ ಕೂಡ ತಪ್ಪದೆ ಈ ಒಂದು ಕೆಲಸವನ್ನ ಮಾಡಬೇಕು. ಸೊ ಅದು ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಹಾಗೇನೆ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಇದು ಏನು ಅಂತ ಕೇಳ್ತಾ ಇದ್ದೀರಾ? ಹೌದು, ಈಗಾಗಲೇ ನೀವು ನೋಡಿರ್ಬೋದು, ಎಲೆಕ್ಷನ್ ಬರಕ್ಕಿಂತ ಮುಂಚೆನೆ ಸೊ ರಾಹುಲ್ ಗಾಂಧಿ ಅವರು ಹಾಗೇನೆ ಪ್ರಿಯಾಂಕಾ ಗಾಂಧಿ ಅವರು ಸಾಕಷ್ಟು ಕಡೆಯಲ್ಲಿ ಸೊ ಪ್ರತಿ ತಿಂಗಳು ಮಹಿಳೆಯರಿಗೆ ನಾವು ಹಣವನ್ನ ವರ್ಗಾವಣೆಯನ್ನ ಮಾಡ್ತೀವಿ, ಅದರಲ್ಲೂ ಕೂಡ ವರ್ಷಕ್ಕೆ 1 ಲಕ್ಷ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಯೋಜನೆ ಹೆಸರನ್ನ Mahalaxmi yojane ಅಂತ ಹೇಳ್ಬಿಟ್ಟು ಆಲ್ರೆಡಿ ಹೆಸರನ್ನ ನಾಮಕರಣವನ್ನು ಕೂಡ ಮಾಡ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಏನು, ಯಾರಿಗೆಲ್ಲ ಹಣ ಬರುತ್ತೆ, ಸೊ ಒಂದು ಕೆಲಸವನ್ನ ನೀವು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಕಂಪ್ಲೀಟ್ ಆಗಿರುವಂತ ಮಾಹಿತಿ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಹೌದು, ಏನಂತ ತಿಳಿಸ್ಕೊಡ್ತೀನಿ, ಈಗಾಗಲೇ ನೋಡ್ಬೋದು. ಸೊ ಎಲೆಕ್ಷನ್ ಬರಕ್ಕಿಂತ ಮುಂಚೆ ಸಾಕಷ್ಟು ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರವು ಕೂಡ ಜಾರಿಗೆ ತಂದಿತ್ತು. ಅದೇ ರೀತಿಯಾಗಿ ಬಿಜೆಪಿ ಸರ್ಕಾರವು ಕೂಡ ಜಾರಿಗೆ ತಂದಿದೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದೆ, ನಾವು ಎಲೆಕ್ಷನ್ ಅಲ್ಲಿ ವಿನ್ ಆಗ್ತೀವಿ. ಸೊ ಇದೇ ತಿಂಗಳು ಅಂದ್ರೆ ನೆಕ್ಸ್ಟ್ ಮಂತ್ ಎಲೆಕ್ಷನ್ ಡಿಕ್ಲೇರ್ ಇರೋದ್ರಿಂದ, ಅಂದ್ರೆ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡೋದ್ರಿಂದ ಅದಕ್ಕೋಸ್ಕರನೇ ಹೇಳ್ತಾ ಇದ್ದಾರೆ, ನಾವೇನಾದ್ರೂ ಗೆದ್ರೆ ಪ್ರತಿ ತಿಂಗಳು ಮಹಿಳೆಯರಿಗೆ ಉಚಿತವಾಗಿ 2,000 ಹಣವನ್ನ ವರ್ಗಾವಣೆ ಮಾಡ್ತೀವಿ, ಅದರ ಜೊತೆಗೆ ವರ್ಷಕ್ಕೆ 1 ಲಕ್ಷ ಹಣವನ್ನ ಏನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಅದನ್ನು ಕೂಡ ಟೋಟಲ್ ಆಗಿ 8,500 ರೂಪಾಯಿನ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ನೀವು ಈ ಕೆಲಸವನ್ನ ಮಾಡಬೇಕು. ಏನಂತ ಅಂದ್ರೆ ಇಲ್ಲಿ ಯಾರ್ಯಾರಿಗೆ ಹಣ ಸಿಗತ್ತೆ, ಯಾರ್ಯಾರಿಗೆ ಹಣ ಸಿಗಲ್ಲ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರು ಯಾರ್ಯಾರಿದ್ದೀರಾ, uchitha2000 ಹಣವನ್ನ ಪಡ್ಕೊಂತಾ ಇದ್ದೀರಾ, ಅವರಿಗೆಲ್ಲರಿಗೂ ಕೂಡ 8,500 ರೂಪಾಯಿ ಹಣ ಬರುತ್ತೆ. ಯಾವಾಗ ಬರುತ್ತೆ ಅಂದ್ರೆ, ಈಗ ಆಲ್ರೆಡಿ ಲೋಕಸಭಾ ಎಲೆಕ್ಷನ್ ನಡೆದಿದೆ. ಎಲೆಕ್ಷನ್ ರಿಸಲ್ಟ್ ಕೂಡ ನೆಕ್ಸ್ಟ್ ಮಂತ್ ಅಲ್ಲಿ ಇರೋದ್ರಿಂದ so next month first week ಅಲ್ಲಿ ಎಲೆಕ್ಷನ್ ರಿಸಲ್ಟ್ ಇದೆ. ಸೊ ಎಲೆಕ್ಷನ್ ಮುಗ್ದು ರಿಸಲ್ಟ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ 8,500 ರೂಪಾಯಿ ತರ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಇಲ್ಲಿ gruhalakshmi_yojana ಹಣ ಪಡಿತಾ ಇರುವ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಸಿಗತ್ತೆ. ಇಲ್ಲಿ APL ಮತ್ತೆ BPL card ಇರೋರಿಗೂ ಕೂಡ ಸಿಗತ್ತೆ. ಇಲ್ಲಿ ಏನ್ ಹೇಳಿದಾರೆ ಅಂದ್ರೆ ಬಡ ಕುಟುಂಬದ ಮಹಿಳೆಯರಿಗೆ ಸಿಗತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ APL ಮತ್ತೆ BPL card ಇರೋರಿಗೆ ಡೆಫಿನೆಟ್ಲಿ ಸಿಗತ್ತೆ. ಸೊ ಇದನ್ನು ಮೋಸ್ಟ್ಲಿ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದವರಿಗೆ ಮೇ ಬಿ ಕೊಡಲ್ಲ ಅನ್ಸುತ್ತೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಗೂ ಅದೇ ರೀತಿ ಹೇಳಿರುವಂತದ್ದು, ಫಸ್ಟ್ ಎಲ್ಲರಿಗೂ ಕೊಡ್ತೀವಿ ಅಂದ್ರು, ಆಮೇಲೆ ಟ್ಯಾಕ್ಸ್ ಪೇಯರ್ ಯಾರಿರ್ತಾರೆ ಅವರಿಗೆ ಕೊಡಲ್ಲ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಮೇ ಬಿ ಇದು ಕೂಡ ಟ್ಯಾಕ್ಸ್ ಪೇ ಮಾಡ್ತಾ ಇರುವಂತಹ ಮಹಿಳೆಯರಿಗೆ ಅವೈಲೇಬಲ್ ಇರೋದಿಲ್ಲ. ಸೊ ತದನಂತರ ಬೇರೆ ಎಲ್ಲಾ ಮಹಿಳೆಯರಿಗೂ ಅಂದ್ರೆ ಈಗ gruhalakshmi_yojana ಹಣವನ್ನ ಪಡಿತಾ ಇರುವ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಈ ಹಣ ಸಿಗತ್ತೆ. ಕೆಲವೊಂದಿಷ್ಟು ದಾಖಲಾತಿಗಳಂದ್ರೆ ಇದಕ್ಕೂ ಕೂಡ ಬೇರೆ ರೀತಿಯಾಗಿ ಅರ್ಜಿಯನ್ನ ಹಾಕುವಂತ ವ್ಯವಸ್ಥೆಯನ್ನ ಮಾಡ್ಬೋದು. ಬಟ್ ಇನ್ನೂ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಯಾಕಂದ್ರೆ ಇನ್ನೂ ಕೂಡ ರಿಸಲ್ಟ್ ಬಂದಿಲ್ಲ, ಎಲೆಕ್ಷನ್ ರಿಸಲ್ಟೇ ಡಿಕ್ಲೇರ್ ಆಗ್ಲಿಲ್ಲ ಅಲ್ವಾ. ಸೊ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಡೆಫಿನೆಟ್ಲಿ ಆಗಿ ಆ ಒಂದು ಯೋಜನೆಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಪ್ರತಿ ತಿಂಗಳು 8,500 ಹಣ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗತ್ತೆ. ಸೊ ನಿಮಗೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಎಷ್ಟು ಅನುಕೂಲ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಡಿ. ಸೊ ಇಲ್ಲಿ ಹಾಗೇನೆ ಯಾರ್ಯಾರಿಗೆ ಇಲ್ಲಿ 8,000 ಹಣ ಬರೋದ್ರಿಂದ ಎಷ್ಟು ಉಪಯೋಗ ಆಗ್ಬೋದು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇಲ್ಲಿ ಮತ್ತೆ ನಿಮ್ಗೆ ಇಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ gruhalakshmi_yojana cancel ಆಗತ್ತಾ ಅಂತ ಕೇಳಬೇಡಿ. ಇಲ್ಲಿ ಯಾವುದೇ ರೀತಿ ಯೋಜನೆಗಳು ಕ್ಯಾನ್ಸಲ್ ಆಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಮುಂಚಿತವಾಗಿ ಹೇಳಿದೆ, ನಮ್ಮ ಸರ್ಕಾರ ಅಂದ್ರೆ ಈಗ ಆಲ್ರೆಡಿ ನೋಡ್ಬೋದು 5 ರಾಜ್ಯ ಸರ್ಕಾರದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಇದೆ, 5 ವರ್ಷಗಳ ತನಕ ನಾವು ನಮ್ಮ ಗ್ಯಾರಂಟಿಗಳನ್ನ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದರೆ, ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ. ಸೊ ನೋಡೋಣ, ಕಾದ್ ನೋಡೋಣ ಯಾವ ಸರ್ಕಾರ ಬರತ್ತೆ ಅಂತ. ಕಾಂಗ್ರೆಸ್ ಸರ್ಕಾರ ಗೆದ್ರೆ ಪ್ರತಿ ತಿಂಗಳು 8,500 ಹಣ ಗೆಲ್ಲತ್ತೆ. ಹಾಗೇನೆ ನೋಡ್ಬೋದು ನೆಕ್ಸ್ಟ್ ಬೇರೆ ಯೋಜನೆಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಅಂದ್ರೆ ಇಲ್ಲಿ ಏನಂದ್ರೆ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಗೆದ್ರೆ ಮಾತ್ರ ಹೇಳ್ತಾ ಇರೋದು ಸ್ನೇಹಿತರೆ. ಕಾಂಗ್ರೆಸ್ ಅಲ್ಲಿ ಏನಾದ್ರು ಗೆದ್ರೆ ಸೊ ಸರ್ಕಾರಿ ಉದ್ಯೋಗಗಳಲ್ಲಿ ದೇಶದಲ್ಲಿ 50% ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಗೌರ್ಮೆಂಟ್ ಜಾಬ್ ಏನಿರುತ್ತೆ 50% ಅಷ್ಟು ಮಹಿಳೆಯರಿಗೆ ನಾವು ಸೊ ದೇಶದಲ್ಲಿ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಎಲ್ಲರಿಗೂ ಕೂಡ 50% ಮಹಿಳೆಯರಿಗೆ ನಾವು ಗೌರ್ಮೆಂಟ್ ಜಾಬ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೇನೆ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೆ ಬಿಸಿ ಊಟ ಕಾರ್ಯಕರ್ತರಿಗೆ ಸೊ ವೇತನವನ್ನ ಸಂಬಳವನ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಡೆಫಿನೆಟ್ಲಿ ಕರೆಕ್ಟ್. ಯಾಕಂದ್ರೆ ತುಂಬಾ ವರ್ಷದಿಂದ ಕೆಲಸ ಮಾಡ್ತಾ ಇರೋರಿಗೆ ಇಲ್ಲಿ ಸಂಬಳ ಕರೆಕ್ಟ್ ಆಗಿ ಸಿಗಲ್ಲ. 3,000 3,500 ಅಷ್ಟೇ ಬಿಸಿ ಊಟ ಅಡಿಗೆ ಮಾಡೋರಿಗೆ ಸಿಗ್ತಾ ಇರುವಂತದ್ದು. ಹಾಗೇನೆ ಅಂಗನವಾಡಿ ಕಾರ್ಯಕರ್ತರಿಗೂ ಕೂಡ ಕಡಿಮೆ ಮಟ್ಟದಲ್ಲಿ ಅಮೌಂಟ್ ಸಿಗ್ತಾ ಇರುತ್ತೆ ಇಂಥವರಿಗೆ. ಸೊ ಅಂಗನವಾಡಿ ಕಾರ್ಯಕರ್ತರಿಗೆ ಪ್ಲಸ್ ಹಾಗೇನೆ ಬಿಸಿ ಊಟ ಕಾರ್ಯಕರ್ತರಿಗೆ ಸಂಬಳವನ್ನ ಕೂಡ ಜಾಸ್ತಿ ಮಾಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿದೆ ಸ್ನೇಹಿತರೆ. ಹಾಗೇನೆ ನೀವು ನೋಡ್ಬೋದು ಅಂದ್ರೆ ಡಬಲ್ ಸ್ಯಾಲರಿಯನ್ನ ಕೊಡುವಂತದ್ದು. ಹಾಗೇನೆ ಏನಾದ್ರೂ ನಿಮ್ಗೆ ಈಗ ಗ್ರಾಮ ಪಂಚಾಯತಿಗಳಿರುತ್ತಲ್ವಾ, ಅಲ್ಲಿ ಅಧಿಕಾರ ಮೈತ್ರಿ ಯೋಜನೆ ಅಂತ ಜಾರಿಗೆ ತರ್ತೀವಿ ಅಂತ ಹೇಳಿದ್ರೆ, ಅಧಿಕಾರ ಮೈತ್ರಿ ಯೋಜನೆ ಅಂದ್ರೆ ನಿಮ್ಮ ಊರಲ್ಲಿ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿ ಇರುತ್ತೆ, ಅಲ್ಲಿ ಇರುವಂತಹ ಗ್ರಾಮ ಪಂಚಾಯತಿಗಳಲ್ಲಿ ಸ್ವಲ್ಪ ಎಜುಕೇಟೆಡ್ ಆಗಿರುವಂತಹ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅವರಿಗೆ ಒಂದಿಷ್ಟು ಜನರಿಗೆ 2 ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಕೆಲಸವನ್ನ ಕೊಡುವಂಥದ್ದು. ಅಂದ್ರೆ ಒಂದು ಊರಲ್ಲ, ಟೋಟಲ್ ಆಗಿ 2.5 ಲಕ್ಷಕ್ಕಿಂತ ಹೆಚ್ಚು ಜನ ಮಹಿಳೆಯರಿಗೆ ಅಥವಾ ಪುರುಷರಿಗೆ ಕೆಲಸವನ್ನ ಕೊಡುವಂಥದ್ದು. ಎಕ್ಸಾಂಪಲ್ ಆಗಿ ಯಾವ ತರ ಕೆಲಸ ಅಂದ್ರೆ, ಈಗ gruhalakshmi_yojana ಹಣ ಬರ್ತಾ ಇಲ್ಲ ಒಬ್ರು ಮಹಿಳೆಯರಿಗೆ ಅಂದ್ರೆ, ಅದನ್ನ ನಿಮ್ಮ ಹತ್ರ ಬಂದು ಅವ್ರೇನಾದ್ರೂ ಹೇಳ್ಕೊಂಡ್ರೆ ಹಣ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಸೊ ಅದನ್ನ ನೀವು ಸರಿಪಡಿಸಿಕೊಳ್ಳುವಂಥದ್ದು. ಅಂದ್ರೆ ಏನಾಗಿದೆ ಏನಾಗಿದೆ ಅಂತ ಚೆಕ್ ಮಾಡಿ ಅದನ್ನ ಸರಿಪಡಿಸಿಕೊಡುವಂಥದ್ದು, ಅದಕ್ಕೆ ಅಧಿಕಾರ ಮೈತ್ರಿ ಯೋಜನೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಹಾಸ್ಟೆಲ್ ವ್ಯವಸ್ಥೆಯನ್ನ ಕೂಡ ಮಾಡ್ತೀವಿ ಅಂತ ಹೇಳಿದ್ರೆ, ಹಾಸ್ಟೆಲ್ ವ್ಯವಸ್ಥೆ ಅಂದ್ರೆ ಈಗ ನೋಡ್ಬೋದು, ಸೊ ಸಾಕಷ್ಟು ಕಡೆಯಲ್ಲಿ ಮಹಿಳೆಯರು ಓದಕ್ಕಾಗಿರ್ಬೋದು, ಹೊರಗಡೆ ಕಾಲೇಜ್ಗಳಿಗೆ ಹೋಗ್ಲಿಕ್ಕೆ, ಜೊತೆಗೆ ವರ್ಕ್ ಮಾಡ್ಲಿಕ್ಕೆ ಹಾಸ್ಟೆಲ್ ವ್ಯವಸ್ಥೆ ತುಂಬಾನೇ ಇದೆ. ಅದರಲ್ಲೂ ಪ್ರೈವೇಟ್ ಹಾಸ್ಟೆಲ್ಗಳು ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಸೊ ಇಲ್ಲಿ ಗೌರ್ಮೆಂಟ್ ಹಾಸ್ಟೆಲ್ಗಳನ್ನ ಜಾಸ್ತಿ ಮಟ್ಟಿಗೆ ತರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗೇನೆ ಪ್ರಶ್ನಾ ಪತ್ರಿಕೆಗಳ ಸೋರಿಕೆಯನ್ನ ತಡೆಗಟ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ನೀವು ನೋಡ್ಬೋದು, ಎಕ್ಸಾಮ್ಗಳನ್ನ ದೊಡ್ಡ ದೊಡ್ಡ ಎಕ್ಸಾಮ್ ಬರಿಬೇಕಾದ್ರೆ ಪ್ರಶ್ನೆ ಪತ್ರಿಕೆ ಏನಿರುತ್ತೆ ಲೀಕ್ಔಟ್ ಆಗುವಂಥದ್ದು, ಅದನ್ನ ತಡೆಗಟ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅಧಿಕಾರವನ್ನ ನಾವು ವಿಶೇಷವಾಗಿ ಒಂದು ಸಭೆಯನ್ನ ನಡೆಸಿ ಅದರ ಜೊತೆಗೆ ನಾವು ಸ್ಟ್ರಿಕ್ಟ್ ಆಗಿ ಕ್ರಮ ಕೈಗೊಳ್ತೀವಿ, ಆ ಥರ ಯಾವುದೇ ರೀತಿ ಆಗದೆ ಇರೋ ಹಾಗೆ ನೋಡ್ಕೊಂತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿದ್ದಾರೆ. ಇದನ್ನು ಕೂಡ ಬಿಜೆಪಿ ಸರ್ಕಾರ ಹೇಳಿದೆ. ಸಾಕಷ್ಟು ಯೋಜನೆಗಳನ್ನ ಬಿಜೆಪಿ ಸರ್ಕಾರ ಕೂಡ ಜಾರಿಗೆ ತಂದಿದೆ, ಕಾಂಗ್ರೆಸ್ ಸರ್ಕಾರ ಕೂಡ ಯೋಜನೆಗಳನ್ನ ಜಾರಿಯಲ್ಲಿ ರೆಡಿ ಮಾಡಿಟ್ಕೊಂಡಿದೆ ಅಂತಾನೆ ಹೇಳ್ಬೋದು. ಬಟ್ ಯಾವ ಸರ್ಕಾರ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ವಿನ್ ಆದ್ರೆ ಸೊ ಪ್ರತಿ ತಿಂಗಳು ಮಹಿಳೆಯರಿಗೆ ಜುಲೈ ತಿಂಗಳಿಂದ 8,500 ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ಸೊ ರಾಹುಲ್ ಗಾಂಧಿಯವರು ಕೂಡ ಹೇಳಿದ್ದಾರೆ ಇದ್ರ ಬಗ್ಗೆ. ಸೊ ನಾವು ಪ್ರತಿ ತಿಂಗಳು 8,500 ಹಣವನ್ನ ಮಹಿಳೆಯರಿಗೆ ವರ್ಗಾವಣೆಯನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಕಾದ್ ನೋಡ್ಬೇಕಾಗತ್ತೆ, ಯಾಕಂದ್ರೆ ಮಹಿಳೆಯರಿಗೆ ಸ್ವಾವಲಂಬಿ ಆಗಿರಕ್ಕೆ ಹಾಗೇನೆ ಹೆಚ್ಚಿನ ಅನಾರೋಗ್ಯಗಳ ಕಾಡ್ತಾ ಇರೋದ್ರಿಂದ ಅದಕ್ಕೆ ಸ್ವಲ್ಪ ವೆಚ್ಚವನ್ನ ಕೊಡುವ ಮಟ್ಟಿಗೆ ಸಹಾಯವಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತರ್ತಾ ಇರುವಂತದ್ದು. ಸೊ ಈ 8,500 ಹಣವನ್ನ ನಾವು ವರ್ಗಾವಣೆ ಮಾಡ್ತೀವಿ ನಮ್ಮ ಸರ್ಕಾರ ಬಂದ್ರೆ. ಸೊ ಅದರಿಂದ ಮಹಿಳೆಯರಿಗೆ ವರ್ಗಾವಣೆಯನ್ನು ಸಹ ಮಾಡೋದ್ರಿಂದ ಅವರ ವೈದ್ಯಕೀಯ ಖರ್ಚಾಗಿರ್ಬೋದು ಅಥವಾ ಅವರ ಸ್ವಂತ ಖರ್ಚಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದೆ. ಸೊ ಅದೇ ರೀತಿ ಬಿಜೆಪಿ ಸರ್ಕಾರವು ಕೂಡ ಬೇರೆ ಬೇರೆ ಯೋಜನೆಗಳನ್ನ ಜಾರಿಯಲ್ಲಿ ಇಟ್ಟಿದೆ. ಕಾದ್ ನೋಡ್ಬೇಕಾಗತ್ತೆ, ಎಲೆಕ್ಷನ್ನಿನ ರಿಸಲ್ಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಸೊ ಡಿಕ್ಲೇರ್ ಆಗೋದಕ್ಕೆ ನೋಡೋಣ ಯಾವ ಸರ್ಕಾರ ಬರತ್ತೆ ಅಂತ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಈ ಯೋಜನೆಗಳು ಎಷ್ಟರ ಮಟ್ಟಿಗೆ ಸರಿ, ಹಾಗೆ ನಿಮ್ಗೆ ಎಷ್ಟು ಮಟ್ಟಿಗೆ ಅನುಕೂಲ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಈ ವಿಡಿಯೋನ ಆದಷ್ಟು ಮಟ್ಟಿಗೆ ಶೇರ್ ಮಾಡಿ. ಇಲ್ಲಿ ಯಾವುದೇ ದಾಖಲಾತಿಗಳು ಬೇಕು ಅಂತ ಏನಿಲ್ಲ, ನಿಮ್ಗೆ ಆಧಾರ್ ಕಾರ್ಡ್ ಎಲ್ಲವೂ ಕೂಡ ಕರೆಕ್ಟ್ ಆಗಿದ್ರೆ ಆಯ್ತು. ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, ಬ್ಯಾಂಕ್ ಅಕೌಂಟ್ ನಂಬರ್ ಲಿಂಕ್ ಆಗಿರ್ಬೇಕು, ಇದೆಲ್ಲವೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇದ್ದೀರಾ ಅಂದ್ರೆ ಎಲ್ಲದೂ ಕರೆಕ್ಟ್ ಆಗಿರುತ್ತೆ. ಹೊಸ ರೇಷನ್ ಕಾರ್ಡಿಗೂ ಅರ್ಜಿಯನ್ನ ಬಿಟ್ಟಿದ್ದಾರೆ, ದಯವಿಟ್ಟು ಹೋಗಿ ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕು ಅಂತ ಇದ್ದರು, ಹೊಸ ರೇಷನ್ ಕಾರ್ಡ್ ಇಲ್ಲ ಅನ್ನೋರು ರೇಷನ್ ಕಾರ್ಡಿಗೆ ಅರ್ಜಿಯನ್ನ ಹಾಕಿ ಹೊಸ ರೇಷನ್ ಕಾರ್ಡ್ನ ಪಡ್ಕೊಂಡು ನೀವು ಕೂಡ gruhalakshmi_yojane ನೆಕ್ಸ್ಟ್ ಬರ್ತಿರುವಂತಹ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಹಾಲಕ್ಷ್ಮಿ ಯೋಜನೆಯನ್ನು ಕೂಡ ಪಡ್ಕೊಳ್ಬೋದು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಈ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.